ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಇವತ್ತು. ಸೊ ಹಾಗಿದ್ರೆ ಬನ್ನಿ ಇವತ್ತಿನ ವ್ಲಾಗನ್ನ ಶುರು ಮಾಡೋಣ. ಲಾಸ್ಟ್ ವ್ಲಾಗಲ್ಲಿ ಆಲ್ರೆಡಿ ಹೇಳಿದ್ದೆ ನಾನು, ತೋಟಕ್ಕೆ ಗೊಬ್ಬರ ಹಾಕ್ತಾ ಇದ್ದೀವಿ, ಹಾಗೆಯೇ ಮ್ಯಾಗ್ನೀಷಿಯಂ ಸಲ್ಫೇಟ್ ಕೂಡ ಇವಾಗಲೇ ಕೊಡ್ತಾ ಇದ್ದೀವಿ. ಸೊ ಹಂಗೆ ಇವಾಗ ಎರಡು ದಿನಕ್ಕೊಂದ್ಸಲ ಮಳೆ ಬರ್ತಾ ಇದೆ ಕರಾವಳಿಯಲ್ಲಿ, ಅದಕ್ಕೋಸ್ಕರ ಇವಾಗ ಗೊಬ್ಬರ ಕೊಟ್ಟರೆ ಕೊಚ್ಕೊಂಡು ಹೋಗಲ್ಲ, ತುಂಬಾ ಹೆಲ್ಪ್ ಆಗುತ್ತೆ, ಗಿಡಗಳಿಗೂ ಈಸಿಯಾಗಿ ಸಿಗುತ್ತೆ ಆವಾಗ. ಸೊ ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ನಿಮ್ಮ ಸ್ನೇಹಿತರು ಹಾಗೆಯೇ ಕೃಷಿಕರ ಜೊತೆ ಹಂಚ್ಕೊಳ್ಳಿ, ಆವಾಗ ಅವ್ರಿಗೂ ಒಂದು ಮಾಹಿತಿಗಳು ಸಿಗುತ್ತೆ ನಮ್ಮ ಚಾನಲ್ನ ಮುಖಾಂತರ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಇವತ್ತಂತೂ ಕರಾವಳಿಯಲ್ಲಿ ತುಂಬ ಚೆನ್ನಾಗಿ ಬಿಸಿಲಿದೆ. ಸ್ಪ್ರೇ ಮಾಡೋ ಕೆಲಸ ಏನಾದರೂ ಇದ್ದರೆ ಕಂಟಿನ್ಯೂ ಮಾಡ್ಬೋದು. ಹಾಗೆಯೇ ನಾವು ಗೊಬ್ಬರವನ್ನು ಕೊಡ್ತಾ ಇದ್ದೀವಿ ಇವಾಗ. ಇವಾಗ ಅಗ್ರೋ ಕಾರ್ಟಲ್ಲಿ ಲೋಡ್ ಮಾಡಾಯಿತು, ಇನ್ನು ತಗೊಂಡು ಹೋಗ್ಬೇಕಿನ್ನು. ಮನೆಯಿಂದ ಸ್ವಲ್ಪ ಕೆಳಗಡೆ ಜಾಗದಲ್ಲಿರೋ, ಇಳಿಜಾರು ಜಾಗದಲ್ಲಿರೋ ತೋಟಗಳಿಗೆ ಇವಾಗ ಗೊಬ್ಬರ ಹಾಕ್ತಾ ಇದ್ದೀವಿ. ಅದಕ್ಕೋಸ್ಕರ ಅಗ್ರೋ ಕಾರ್ಟಲ್ಲಿ ತಗೊಂಡೋಗೋದು. ಮಳೆ ಬರ್ತಾ ಇರೋ ಟೈಮಲ್ಲಿ ಹಾಕೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗೆಯೇ ಅಗ್ರೋ ಕಾರ್ಟನ್ನು ನಾವು ತಗೊಂಡು ಹೋಗೋದಕ್ಕೆ ಅಂತ ಒಂದು ಕಲ್ಲು ಹಾಸಿರೋ ಜಾಗವನ್ನು ಮಾಡಿದ್ದೀವಿ, ದಾರಿಯನ್ನು. ಅದು ತುಂಬ ಸ್ಲಿಪ್ಪರಿ ಆಗಿರುತ್ತೆ ಮಳೆಗಾಲದಲ್ಲಿ. ಅದಕ್ಕೋಸ್ಕರ ಅಗ್ರೋ ಕಾರ್ಟ್ನ ವೀಲ್ಗಳು ಅಥವಾ ರಬ್ಬರ್ನ ಪ್ಲೇಟ್ಗಳಿರುತ್ತಲ್ವ, ಅದು ತುಂಬಾ ಜಾರುತ್ತೆ. ಅದಕ್ಕೋಸ್ಕರ ರಿಸ್ಕಿ ಲೋಡನ್ನು ತಗೊಂಡೋಗುವಾಗ. ಇಲ್ಲಿ ನೋಡಿ, ಇವಾಗ ಮ್ಯಾಗ್ನೀಷಿಯಂ ಸಲ್ಫೇಟನ್ನು ಲೋಡ್ ಮಾಡಾಯಿತು ಗಾಡಿನಲ್ಲಿ. ನೋಡಿ ಈ ಥರ ಇರುತ್ತೆ ಇದರ ವೀಲ್ಗಳಿಗೆ, ಅದು ಹಿಟ್ಯಾಚಿ ಟೈರ್ ಥರ. ಸೊ ನಮ್ಮಲ್ಲಿ ಹೋಗೋದಕ್ಕೆ ಈ ಥರ ಕೆಂಪು ಕಲ್ಲನ್ನು ಈ ಥರ ಹಾಸಿ ದಾರಿಯನ್ನು ಮಾಡಿದ್ದೀವಿ. ಇದು ಮಳೆಗಾಲದಲ್ಲಿ ಸಿಕ್ಕಾಪಟ್ಟೆ ಸ್ಲಿಪ್ಪರಿ ಇರುತ್ತೆ. ಮಣ್ಣಲ್ಲಾದರೆ ಟೈರ್ ಗ್ರಿಪ್ಪಲ್ಲಿ ನಿಲ್ಲುತ್ತೆ. ಇದು ಈ ಥರ ಕಲ್ಲುಗಳು ಪಾಚಿ ಕಟ್ಕೊಂಡಿದ್ರೆ ಟೈರ್ಗಳು ಕೂಡ ಜಾರುತ್ತೆ. ಲೋಡ್ ಒಂದು ನಾಲ್ಕೂವರೆ ಕ್ವಿಂಟಲೆಲ್ಲ ಆಗುತ್ತೆ, ಅದಕ್ಕೋಸ್ಕರ. ಸೊ ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಆಕಾಶ ಅಂತೂ ತುಂಬಾ ಕ್ಲಿಯರ್ ಆಗಿದೆ. ಮಧ್ಯಾಹ್ನ ನಂತರ ನೋಡಬೇಕು ಯಾವ ಥರ ಇರುತ್ತೆ ಅಂತ. ಕೆಲವೊಂದು ಕೆಲಸಗಳು ಬಾಕಿ ಇದೆ. Welcome back ಸ್ನೇಹಿತರೆ, ಮಧ್ಯಾಹ್ನ ನಂತರ ಇವಾಗ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗಿಂದನೇ ಸ್ವಲ್ಪ ಮ್ಯಾಗ್ನೀಷಿಯಂ ಸಲ್ಫೇಟ್ ಹಾಗೆಯೇ ಗೊಬ್ಬರ ಹಾಕೋ ಕೆಲಸ ಎಲ್ಲ ನಡೀತಾ ಇತ್ತು. ಸೊ ಇವಾಗ ತಂದಿರೋ ಗೊಬ್ಬರ ಖಾಲಿ ಆಯಿತು. ಒಂದು ಒಂದೂವರೆ ಪ್ಲಾಟ್ ಆಗುವಷ್ಟು ಬಾಕಿ ಇದೆ ಇನ್ನು ಹಾಕೋದಕ್ಕೆ, ಇನ್ನೂ ತಿರ್ಗಾ ತರಿಸ್ಬೇಕು. ಸೊ ಹಂಗೇನೆ ಅದಕ್ಕಿಂತ ಇನ್ನೊಂದು ಎರಡು ಮೂರು ದಿನದಲ್ಲಿ ತೊಗೊಂಬರ್ಬೋದು ಅಂತ ಅನಿಸುತ್ತೆ. ಸೊ ಹಾಗೆಯೇ ನಾನಿವಾಗ ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂದರೆ ಗ್ರಾಫ್ಟ್ ಮಾಡೋ ಕೆಲಸ ಬಾಕಿ ಇದೆ. ತುಂಬ ದಿನದಿಂದ ಗ್ರಾಫ್ಟಿಂಗ್ ಕೆಲಸದಲ್ಲಿ ಕಂಟಿನ್ಯೂ ಆಗೋದಕ್ಕಾಗಿರಲಿಲ್ಲ, ಬೇರೆಲ್ಲ ಕೆಲಸಗಳಲ್ಲಿ ಬ್ಯುಸಿ ಇದ್ದೆ. ಸೊ ಹಂಗೆ ಇವಾಗ ಮಧ್ಯಾಹ್ನ ನಂತರ ಸ್ವಲ್ಪ ಫ್ರೀ ಇದ್ದೀನಿ, ಅದಕ್ಕೋಸ್ಕರ ಗ್ರಾಫ್ಟಿಂಗ್ ಕೆಲಸ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ಬೇಕಾಗಿರೋ ಕಟಿಂಗ್ಸ್ಗಳನ್ನು ತಗೊಂಡೋಗೋದಕ್ಕೆ ತೋಟದ ಕಡೆ ಬಂದಿದ್ದೀನಿ. ಸೊ ನಾನು ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗ್ತೀನಿ.
ನಾನಿವಾಗ ನೋಡಿ ಇಲ್ಲಿ ಗ್ರಾಫ್ಟ್ ಮಾಡೋದಕ್ಕಂತ ಕೂತಿದ್ದೀನಿ. ಇದು ಕಳೆದ ಮೇ ಕೊನೆಯಲ್ಲಿ ಹಿಪ್ಪಲಿ ಕಡ್ಡಿಗಳನ್ನು ನಾಟಿ ಮಾಡಿರೋದು. ಇವಾಗ ಚೆನ್ನಾಗಿ ಚಿಗುರ್ಕೊಂಡು ಗ್ರಾಫ್ಟ್ ಮಾಡೋದಕ್ಕೆ ರೆಡಿಯಾಗಿದೆ. ಇವಾಗ ಬೇರೆಲ್ಲ ಕೆಲಸಗಳಲ್ಲಿ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಗ್ರಾಫ್ಟಿಂಗ್ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಷ್ಟೇ. ನಾನಿವಾಗ ಇಲ್ಲಿ ಪನಿಯೂರು ಒಂದು ಜಾತಿಯ ಕಾಳು ಮೆಣಸಿನ ಬಳ್ಳಿಯನ್ನು ಕಾಡು ಹಿಪ್ಪಲಿಗೆ ಗ್ರಾಫ್ಟಿಂಗ್ ಮಾಡ್ತಾ ಇರೋದು. ಸ್ವಲ್ಪ ಆರ್ಡರ್ಸ್ಗಳು ಬಂದಿತ್ತು, ಅದಕ್ಕೋಸ್ಕರ ಇವಾಗ ಇಲ್ಲಿ ಗ್ರಾಫ್ಟಿಂಗ್ ಮಾಡ್ತಾ ಇದ್ದೀನಿ. ಇವಾಗ ವೆದರ್ ಸ್ವಲ್ಪ ಸಪೋರ್ಟಿಂಗ್ ಆಗಿದೆ. ಏನಕ್ಕೆ ಅಂತ ಹೇಳಿದ್ರೆ ಸ್ವಲ್ಪ ಬಿಸಿಲು, ಸ್ವಲ್ಪ ಮಳೆ ಬರ್ತಾ ಇದೆ. ಇಂಥ ಟೈಮಲ್ಲಿ ಗ್ರಾಫ್ಟಿಂಗ್ ಬೇಗನೆ ಸಕ್ಸಸ್ ಆಗುತ್ತೆ. ಹಾಗೆಯೇ ಗಿಡಗಳು ಕೂಡ ಬೇಗನೆ ಚಿಗುರುಕೊಳ್ಳುತ್ತೆ, ಎಲೆಗಳು ಕೂಡ ತುಂಬಾ ಬೇಗನೆ ಬರುತ್ತೆ.
ಇವಾಗ ಇಪ್ಪತ್ತು ಗಿಡಗಳ ಗ್ರಾಫ್ಟಿಂಗ್ ಆಯಿತು. ಹಾಗೆ ನೋಡಿ ದೂರದಲ್ಲಿ ಗುಡುಗು ಸೌಂಡ್ ಕೇಳಿಸ್ತಾ ಇದೆ. ಇವತ್ತು ಸಂಜೆ ಮಳೆ ಬರೋ ಚಾನ್ಸಸ್ ಇದೆ. ಹಾಗೆಯೇ ಗ್ರಾಫ್ಟಿಂಗ್ ಕಂಟಿನ್ಯೂ ಮಾಡಬೇಕಿನ್ನ ಇನ್ನೂ ಒಂದು ಸಾರಿ ತೋಟದ ಕಡೆ ಹೋಗಬೇಕು. ವರ್ಕರ್ಸಲ್ಲಿ ಗೊಬ್ಬರ ಹಾಕ್ತಾ ಇದ್ದಾರೆ. ಸೊ ಹಾಗೆ ಒಮ್ಮೆ ಟೀ ಟೈಮ್ಗೆ ಟೀ ತೊಗೊಂಡು ಹೋಗಬೇಕು. ಸೊ ಅದೆಲ್ಲ ಆಗಿ ಆಮೇಲೆ ಕೆಲಸವನ್ನು ಕಂಟಿನ್ಯೂ ಮಾಡೋಣ. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಸಿಗೋಣ.
ಸಂಜೆ ನಾಲ್ಕು ಗಂಟೆ ಆಗ್ತಿದ್ದಂಗೆ ಇವಾಗ ವರ್ಕರ್ಸ್ಗೆ ಟೀ ತಗೊಂಡು ತೋಟದ ಕಡೆ ಹೊರಟೆ. ಇವಾಗ ಗೊಬ್ಬರ ಹಾಕೋದು ಆಲ್ಮೋಸ್ಟ್ ಮುಗಿತಾ ಬಂತು. ಹಾಗೆಯೇ ಈ ಕಡೆ ನೋಡಿ ತುಂಬ ಚೆನ್ನಾಗಿರೋ ಬಿಸಿಲಿದೆ. ಇನ್ನೊಂದು ಕಡೆಯಿಂದ ದಟ್ಟವಾದ ಮೋಡಗಳು ಹಾಕೋದಕ್ಕೆ ಶುರುವಾಯಿತು. ದೂರದಲ್ಲಿ ಮಿಂಚು ಗುಡುಗು ಸದ್ದುಗಳು ಕೂಡ ಕೇಳಿಸೋದಕ್ಕೆ ಶುರುವಾಗಿತ್ತು. ಇವಾಗ ಕರಾವಳಿಯಲ್ಲಿ ಮೂರು ನಾಲ್ಕು ದಿನಗಳಿಂದ ಸಂಜೆಯಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಗುಡುಗು ಕೂಡ ಜಾಸ್ತಿಯಾಗೇ ಇದೆ.
ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ಕೆಲಸಗಳು ಏನೆಲ್ಲ ಆಯಿತು ಅಂತ ನೋಡಿದ್ರಿ ಅಲ್ವಾ? ಸೊ ಹಂಗೆ ಇವಾಗ ನಾನು ಸ್ವಲ್ಪ ತೋಟದ ಕಡೆ ಬಂದಿದ್ದೀನಿ. ಬೆಳಗ್ಗಿಂದನೇ ಇವತ್ತು ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ. ನಿನ್ನೆ ನೈಟ್ ತುಂಬ ಚೆನ್ನಾಗಿ ಮಳೆ ಆಗಿತ್ತು. ಸೊ ಹಾಗೆ ಇವತ್ತು ಕೂಡ ಅದೇ ಥರ ಸಿಚುವೇಶನ್ ಕಾಣಿಸ್ತಾ ಇದೆ. ಬಿಸಿಲು ಕಾಣಿಸ್ತಾ ಇಲ್ಲ ಇವತ್ತು ಬೆಳಗಿಂದನೇ. ಹಾಗೆಯೇ ಇವಾಗ ನಾನು ಸ್ವಲ್ಪ ತೋಟದ ಕಡೆ ಬಂದಿದ್ದೀನಿ. ಏನಕ್ಕೆ ಅಂತ ಹೇಳಿದ್ರೆ ಅರೌಂಡ್ ಒಂದು ಒಂದು ತಿಂಗಳು ಆಗ್ತಾ ಬಂತು ಅನಿಸುತ್ತೆ ಟಾಪ್ ಶೂಟ್ಗಳನ್ನು ನಾಟಿ ಮಾಡಿದ್ದು ಈ ಪ್ಲಾಟ್ಗಳಲ್ಲಿ. ಸೊ ಹಾಗೆ ಅರೌಂಡ್ ಒಂದು ಸ್ಯಾಂಪಲ್ಗೆ ಅಂತ ಒಂದು ಮೂವತ್ತರಿಂದ ಮೂವತ್ತೈದು ಗಿಡಗಳನ್ನು ನಾಟಿ ಮಾಡಿದ್ವಿ, ಅಂದರೆ ಟಾಪ್ ಶೂಟ್ ಕಟಿಂಗ್ಸ್ಗಳನ್ನು. ಸೊ ಅದು ಯಾವ ಥರ ಆಗಿದೆ ಅಂತ ತೋರಿಸ್ತೀನಿ ನಾನು, ಅದಕ್ಕೋಸ್ಕರ ಈ ಕಡೆ ಬಂದಿರೋದು. ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ನಮ್ಮ ಚಾನಲ್ನ ಮೊದಲನೇದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದಿನ ದಿನದಲ್ಲಿ ಹಾಕುವ ಎಲ್ಲ ವೀಡಿಯೋಸನ್ನು ನೋಡಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ತೋರಿಸ್ತೀನಿ ಗಿಡಗಳು ಅಥವಾ ಬಳ್ಳಿಗಳು ಯಾವ ಥರ ಇದೆ ನಾಟಿ ಮಾಡಿದ್ದು ಅಂತ.
ನೋಡಿ, ಟಾಪ್ ಶೂಟ್ ಕಟಿಂಗ್ಸ್ಗಳು ಈ ಥರ ಇದೆ ಇವಾಗ ನಾಟಿ ಮಾಡಿರೋದು. ಚಿಗುರ್ಕೊಳ್ಳೋದಕ್ಕೆ ಶುರುವಾಗಿಲ್ಲ, ಬಟ್ ಇವಾಗ ಬೇರುಗಳು ಬಂದಿರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಎಲೆಗಳು ಹಸಿರಾಗಿ ಇದೆ ಇನ್ನು. ನೋಡಿ, ಇದರಲ್ಲೂ ಅಷ್ಟೇ ಇನ್ನು ಚಿಗುರುಗಳು ಬರೋದಕ್ಕೆ ಶುರು ಆಗಿಲ್ಲ.
ನೋಡಿ, ಇದೊಂದು ಬಸವನ ಹುಳ ಇದ್ದರೆ ಇದೊಂದು ಕಾಟ, ಹೊಸದಾಗಿ ಬಂದಿರೋ ಚಿಗುರುಗಳನ್ನೆಲ್ಲ ಕಟ್ ಮಾಡಿಬಿಡುತ್ತೆ. ಸೊ ಹಂಗೆ ಇಲ್ಲೂ ನಾಟಿ ಮಾಡಿದ್ದೀನಿ, ಹಾಗೆ ಇದೆ, ಅಂದರೆ ಸತ್ತೋಗಿಲ್ಲ, ಇದು ಬದುಕೋ ಥರ ಕಾಣಿಸ್ತಾ ಇದೆ. ಆಲ್ಮೋಸ್ಟ್ ಒಂದು ತಿಂಗಳಾಗ್ತಾ ಬಂತಲ್ವ, ಸೊ ಹಂಗೆ ಚೆನ್ನಾಗಿ ಬರ್ಬೋದು ಇನ್ನು. ನೋಡಿ, ಇದು ಕೂಡ ಅಷ್ಟೇ, ನಾಟಿ ಮಾಡುವಾಗ ಹೆಂಗಿತ್ತು ಇವಾಗಲೂ ಹಾಗೆ ಇದೆ. ಇನ್ನು ಚಿಗುರ್ಕೊಳ್ಳೋದಕ್ಕೆ ಶುರು ಆಗಬೇಕಷ್ಟೇ. ಕೆಲವೊಂದು ಚಿಗುರ್ಕೊಂಡಿದೆ ನೋಡಿ, ಇಲ್ಲಿ ಇದು ಚಿಗುರ್ಕೊಂಡಿದೆ ನೋಡಿ, ಇದರಲ್ಲಿ ಚಿಗುರುಗಳು ಕಾಣಿಸ್ತಾ ಇದೆಯಾ ನೋಡಿ, ಚಿಗುರ್ಕೊಳ್ಳೋದಕ್ಕೆ ಶುರುವಾಗಿದೆ ಕೆಲವೊಂದು.
ನೋಡುವಾಗ ಖುಷಿ ಆಗ್ತಿದೆ, ಏನಕ್ಕೆ ಅಂತ ಹೇಳಿದ್ರೆ ಪರ್ಸೆಂಟೇಜ್ ಜಾಸ್ತಿ ಇದೆ ಬದುಕು ಪರ್ಸೆಂಟೇಜ್ಗಳು. ಏನಕ್ಕೆ ಅಂದರೆ ನಾವು ನಾಟಿ ಮಾಡುವಾಗ ಸ್ವಲ್ಪ ಬಿಸಿಲು ಬೇರೆ ಇತ್ತು, ಒಂದು ನಾಲ್ಕು ದಿನ ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅದಕ್ಕೋಸ್ಕರ ಮೋಡ ಮಾಡಿ ಸ್ವಲ್ಪ ಕವರ್ ಕೂಡ ಮಾಡಿದ್ವಿ. ನೋಡಿ, ಎಲ್ಲದರಲ್ಲೂ ಆಲ್ಮೋಸ್ಟ್ ಬದುಕೋ ಸ್ಟೇಜಲ್ಲೇ ಇದೆ. ಇದುವರೆಗೂ ನಮ್ಮಲ್ಲಿ Top Shoot ಬಳ್ಳಿಗಳು ಇರಲಿಲ್ಲ, ಅಂದರೆ ಟಾಪ್ ಶೂಟನ್ನೇ ನಾಟಿ ಮಾಡಿರೋ ಬಳ್ಳಿಗಳು. ಅದಕ್ಕೋಸ್ಕರ ಈ ಪ್ಲಾಟಲ್ಲಿ ಟಾಪ್ ಶೂಟನ್ನೇ ನಾಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ತೋಟದಲ್ಲಿ ಬೇರೆ ಕಡೆ ಎಲ್ಲನೂ ಅಷ್ಟೇ ಗ್ರಾಫ್ಟೆಡ್ ಗಿಡಗಳೇ ಇದೆ. ಜಾಸ್ತಿಯಾಗಿ ನೀರು ನಿಲ್ಲೋ ಜಾಗದಲ್ಲಿ ಗ್ರಾಫ್ಟೆಡ್ ಗಿಡಗಳನ್ನು ಹಾಕಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಸ್ವಲ್ಪ ಗುಡ್ಡದ ಜಾಗ ಆಗಿರೋದ್ರಿಂದ ನೀರು ನಿಲ್ಲಲ್ಲ ಮಳೆಗಾಲದಲ್ಲಿ, ಅದಕ್ಕೋಸ್ಕರ ಟಾಪ್ ಶೂಟ್ಗಳನ್ನು ನಾಟಿ ಮಾಡೋಣ ಅಂತ ಇವಾಗ ಟೆಸ್ಟ್ ಮಾಡಿರೋದು. ಮೂವತ್ತು ಗಿಡಗಳಲ್ಲಿ ಆಲ್ಮೋಸ್ಟ್ ಎಲ್ಲನೂ ಸಕ್ಸಸ್ ಆಗೋ ಥರ ಕಾಣಿಸ್ತಾ ಇದೆ, ಶೇಕಡ ತೊಂಬತ್ತರಷ್ಟು ಸಕ್ಸಸ್ ಆಗೋ ಥರ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ಟಾಪ್ ಶೂಟ್ಗಳನ್ನು ನಾಟಿ ಮಾಡಿದ್ರೆ ಹೆಲ್ಪ್ ಆಗ್ಬೋದು ಅಂತ ಅನ್ನಿಸ್ತಾ ಇದೆ. ನೋಡಿ, ಇದರಲ್ಲೂ ಚಿಗುರುಗಳು ಬರೋದಕ್ಕೆ ಶುರುವಾಗಿದೆ. ಮಧ್ಯ ನಂತರ ಇದಕ್ಕೆ ಬಳ್ಳಿಯನ್ನು ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀನಿ ಇವಾಗ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.